ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಹಾಗೂ ನೇಕಾರ ಸಮುದಾಯ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಜೇಡರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಶಾಸಕ ಟಿ ರಘುಮೂರ್ತಿರವರು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಇವರು, ಮಾನವ ಕುಲಕ್ಕೆ ಸನ್ಮಾರ್ಗವನ್ನು ತಮ್ಮ ವಚನಗಳ ಮೂಲಕ ತೋರಿಸಿದ ಆದ್ಯ ವಚನಕಾರ ದೇವರ ದಾಸಿಮಯ್ಯ ಸರ್ವ ಸಮುದಾಯಗಳಿಗೆ ಮಾದರಿಯಾಗಿದ್ದಾರೆ. ಇವರು ಹನ್ನೆರಡನೇ ಶತಮಾನದಲ್ಲಿ ತಮ್ಮ ವಚನ ಪ್ರಚಾರದ ಮೂಲಕ ಎಲ್ಲ ಸಮುದಾಯಗಳ ಗುರಿ ಇಟ್ಟುಕೊಂಡು ಹೋರಾಟ ನಡೆಸುವ ಮೂಲಕ ತಮ್ಮ ಜೀವನ ಸಾರ್ಥಕಗೊಳಿಸಿಕೊಂಡಿದ್ದಾರೆ. ಶರಣರ ವಚನಗಳು ನಾವು ನೀವೆಲ್ಲರೂ ಮೈಗೂಡಿಸಿಕೊಂಡು ಅವರ ಹಾಕಿಕೊಟ್ಟ ದಾರಿಯಲ್ಲಿ ನಡೆದುಕೊಂಡು ಹೋದರೆ ಮಾತ್ರ ಜೀವನ ಸಾರ್ಥಕ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಮುದಾಯದ ಗಣ್ಯರು ಬೇಡರ ದಾಸಿಮಯ್ಯನವರ ಬಗ್ಗೆ ಪ್ರವಚನ ನೀಡಿದರು. ಇನ್ನು ಈ ವೇಳೆ ಕೆ ವೀರಭದ್ರಪ್ಪ, ರಮೇಶ್ ಗೌಡ, ಜಿಲ್ಲಾ ಕೆಡಿಪಿ ಸದಸ್ಯ ರಂಗಸ್ವಾಮಿ, ವಕೀಲ ಶಶಿಧರ್, ಚಿದಾನಂದಪ್ಪ, ನಗರಸಭಾ ಪೌರಾಯುಕ್ತ ಜಗ್ಗಾರೆಡ್ಡಿ, ಸತ್ಯನಾರಾಯಣ, ಇರಿಗೇಷನ್ ಮಾಲೀಕರಾದ ಸತ್ಯನಾರಾಯಣ ಸೇರಿದಂತೆ ಅನೇಕರು ಇದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಅವರು ಕೂಡ ಬಹಳಷ್ಟು ಮಾತುಗಳನ್ನು ದೇವರದಾಸನವರ ಬಗ್ಗೆ ಬಹಳಷ್ಟು ಬೆಳಕನ್ನು ಚೆಲ್ಲಿದ್ದಾರೆ. ಅದಕ್ಕೆ ಪೂರಕವಾಗಿ ಪೀತಾಂಬರವರು ಅವರು ಇವತ್ತು ಸುದ್ದಿ ಸುದ್ದಿ ಗೆಳೆಯ ಅನ್ನೋ ಪತ್ರಿಕೆಯಲ್ಲಿ ಅವರು ಅಂಕಣಕಾರರಾಗಿ ಬರೆದಿದ್ದಾರೆ. ಅದೇನು ಭಾಳಷ್ಟು ಸುದೀರ್ಘವಾಗಿ ಅವ್ರು ಏನು ಬರೆದಿದ್ದಾರೆ ಅದನ್ನೆಲ್ಲ ಕೂಡ ನಿಮ್ಮ ಮುಂದೆ ಮಂಡನೆ ಮಾಡಿದ್ದಾರೆ. ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ರು. ಅದಾದ ನಂತರ ನಮ್ಮ ಚಂದ್ರಶೇಖರ್ ಅವರು ಕೂಡ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ರು. ಅದರ ಮಧ್ಯೆ ನಮ್ಮ ಪ್ರಮೋದ್ರವರು, ಜಯರಾಮ್ರವರು ಭಾಳಷ್ಟು ಸುದೀರ್ಘವಾಗಿ ದೇವರದಾಸನವರ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲ ಮಾತುಗಳನ್ನು ನಾನು ಅನುಮೋದಿಸ್ತಾ ಒಟ್ಟಾರೆಯಾಗಿ ಆ ದೇವರದಾಸನವರು ಎಲ್ಲ ಈಗಾಗಲೇ ನಾವು ಜಯಂತಿಗಳನ್ನು ನಲವತ್ನಾಲ್ಕು ಜಯಂತಿಗಳನ್ನು ಆಚರಣೆ ಮಾಡ್ತಾಯಿದ್ವಿ. ಎಲ್ಲ ಸಮಾಜದವರು ಬಹುಶಃ ಮತ್ತು ಕೆಲವೇ.
ತುಂಬ ಧನ್ಯವಾದಗಳು ತಿಳಿಸ್ತೀನಿ. ಹಾಗೂ ಪೀತಾಂಬರ್ ಸರ್ ಅವರು ಸುಮಾರು ಒಂದು ಐದು ನಿಮಿಷದ ಕಾಲ ದೇವರ ಹಿನ್ನೆಲೆಯನ್ನು ತಿಳಿಸಿರ್ತಾರೆ. ಎಲ್ಲರಿಗೂ ಭಾಳ ಅಚ್ಚುಕಟ್ಟಾಗಿ ಹಿನ್ನೆಲೆ ತಿಳಿಸಿರ್ತಾರೆ. ಅದೇ ರೀತಿ ಈಗ ಜಯರಾಮಣ್ಣವರು ಹೇಳಿದ್ರು, ಮೂರು ವರ್ಷ ನಾವು ಜಯಂತಿನ ಆಚರಣೆ ಮಾಡಿರಲಿಲ್ಲ ಕೆಲವೊಂದು ಕಾರಣಾಂತರಗಳಿಂದ. ಮೂರು ವರ್ಷದ ಕೆಳಗೆ ನಾವು ನೌಕರ ಭವನದಲ್ಲಿ ಮಾಡಿದ್ವಿ. ಆಗ ಶಾಸಕರು ಹಾಜರಿದ್ದರು. ನಮ್ಮ ಚಳ್ಳಕೆರೆಯಲ್ಲಿ ಒಂದು ಸಣ್ಣ ಆ, ಸಮುದಾಯ.
ಆಸೀನರಾಗಿರ್ತಕ್ಕಂಥ ಮಹಿಳಾ ಮಣಿಗಳು ಅಂತ ಹೇಳ್ಬೋದು. ತಮ್ಮ ಒಂದು ಒಂದು ಮುಖಚರ್ಯೆ ಏನು ಕಂಗೊಳಿಸ್ತಾ ಇರುತ್ತೆ, ಅದೇ ಒಂದು ಗಂಡ್ಮಕ್ಳಿಗೆ ಭೂಷಣ ಅಂತ ಹೇಳ್ಬೋದು. ಮನೆಗೆ ಅವ್ರು ಎಷ್ಟು ಚೆನ್ನಾಗಿ ನಕ್ ನಕ್ಕೊಂಡು ಮನೇನ ಮನೆ ಮತ್ತು ಅವರ ಒಂದು ಸಂಸಾರದ ಸದಸ್ಯರನ್ನ ಆರೋಗ್ಯವಾಗಿ ಅಷ್ಟು ಸಮೃ ಸಮೃದ್ಧಿಯಿಂದ ಮನೆಗೆ ಗಂಡ.
ಹೆಣ್ಮಕ್ಳು ಇರ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ದೇವರ ದಾಸಿಮಯ್ಯ ಜಯಂತಿಯಂದು ಏನ್ ದೇವರ ದಾಸಿಮ ದಾಸಿಮಯ್ಯನವರು ಸತಿಪತಿಗಳು ಒಡಗೂಡಿ ಅಂತ ಹೇಳಿದ್ದಾರೆ. ಸತಿಪತಿ ಒಂದು ಅನ್ಯೋನ್ಯತೆಯಿಂದ ಶಿವನನ್ನು ಧ್ಯಾನ ಮಾಡಿದ್ದಲ್ಲಿ, ಪೂಜೆ ಮಾಡಿದ್ದಲ್ಲಿ ಅವರು ಸಂತಸ ಪಡ್ತಾರೆ, ಹಿತವನ್ನು ಪಡ್ತಾರೆ, ಪಡ್ ಪಡ ಪಡುತ್ತೆ ಶಿವ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಅನ್ಯೋನ್ಯತೆ ಇಲ್ಲದೆ ಇದ್ರೆ ಅಮೃತದ ಜೊತೆ ವಿಷ ಆಸೀನರಾಗಿರ್ತಕ್ಕಂಥ ಮಹಿಳಾ ಮಣಿಗಳು ಅಂತ ಹೇಳ್ಬೋದು. ತಮ್ಮ ಒಂದು ಒಂದು ಮುಖಚರ್ಯೆ ಏನು ಕಂಗೊಳಿಸ್ತಾ ಇರುತ್ತೆ, ಅದೇ ಒಂದು ಗಂಡ್ಮಕ್ಳಿಗೆ ಭೂಷಣ ಅಂತ ಹೇಳ್ಬೋದು. ಮನೆಗೆ ಅವ್ರು ಎಷ್ಟು ಚೆನ್ನಾಗಿ ನಕ್ ನಕ್ಕೊಂಡು ಮನೇನ ಮನೆ ಮತ್ತು ಅವರ ಒಂದು ಸಂಸಾರದ ಸದಸ್ಯರನ್ನ ಆರೋಗ್ಯವಾಗಿ ಅಷ್ಟು ಸಮೃ ಸಮೃದ್ಧಿಯಿಂದ ಮನೆಗೆ ಗಂಡ್ಮಕ್ಳು ಇರ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ದೇವರ ದಾಸಿಮಯ್ಯ ಜಯಂತಿಯಂದು ಏನ್ ದೇವರ ದಾಸಿಮ ದಾಸಿಮಯ್ಯನವರು ಸತಿಪತಿಗಳು ಒಡಗೂಡಿ ಅಂತ ಹೇಳಿದ್ದಾರೆ. ಸತಿಪತಿ ಒಂದು ಅನ್ಯೋನ್ಯತೆಯಿಂದ ಶಿವನನ್ನು ಧ್ಯಾನ ಮಾಡಿದ್ದಲ್ಲಿ, ಪೂಜೆ ಮಾಡಿದ್ದಲ್ಲಿ ಅವರು ಸಂತಸ ಪಡ್ತಾರೆ, ಹಿತವನ್ನು ಪಡ್ತಾರೆ, ಪಡ್ ಪಡ ಪಡುತ್ತೆ ಶಿವ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಅನ್ಯೋನ್ಯತೆ ಇಲ್ಲದೆ ಇದ್ರೆ ಅಮೃತದ ಜೊತೆ ವಿಷ.
ಮಾಧ್ಯಮ ಮಿತ್ರರಿಗೆ ಫೋಟೋಗಳನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಕೊಡ್ಬೇಕು ಸಮಾಜದ ಎಲ್ಲ ಬಂಧುಗಳು.